ಬೆಳಕು ಕನ್ನಡ ಸುದ್ದಿವಾಹಿನಿ, ಇದು ಸತ್ಯ ಸುದ್ದಿಗಳ ಹೂರಣ. ಚಿಂತಾಮಣಿಯಿಂದ ಕೆಎಸ್ ನೂರುಲ್ಲಾ.
ಹಿರಿಯ ನಾಗರಿಕರ ಐಕ್ಯತಾ ದಿನಾಚರಣೆಯಲ್ಲಿ ಆಧ್ಯಾತ್ಮಿಕ ಪ್ರವಚನ ನೀಡಿದ ಖ್ಯಾತ ಪ್ರವಚನಕಾರರು. ಚಿಂತಾಮಣಿ ನಗರದಲ್ಲಿ ತಾಲೂಕು ಹಿರಿಯ ನಾಗರಿಕರ ವೇದಿಕೆ ವತಿಯಿಂದ ಹಮ್ಮಿಕೊಳ್ಳಲಾಗಿದ್ದ ವಾರ್ಷಿಕ ಮಹಾಸಭೆ ಹಾಗೂ ಐಕ್ಯತಾ ದಿನಾಚರಣೆ ಕಾರ್ಯಕ್ರಮದಲ್ಲಿ ಖ್ಯಾತ ಪ್ರವಚನಕಾರರಾದ ಗಡದಾಸನಹಳ್ಳಿಯ ಶ್ರೀ ಈರೇಗೌಡ ಸ್ವಾಮೀಜಿ ಹಾಗೂ ಕೈವಾರದ ಟಿಎಲ್ ಆನಂದ್ರವರು ಆಧ್ಯಾತ್ಮಿಕ ಪ್ರವಚನ ನೀಡಿದರು.
ನೀರಿನಲ್ಲಿ, ವಿಹಂಗಮ ಅಂದರೆ ಗಾಳಿಯಲ್ಲಿ, ಬಯಲಲ್ಲಿ, ಇವು ಮೂರು ಸೇರಿ 84 ಲಕ್ಷ ರಕ ಜೀವರಾಶಿಗಳು ವಾಸಿಸ್ತಾ ಇದ್ದಾವೆ. ಎಲ್ಲರಿಗೂ ಕೂಡ ಆ ಪರಮಾತ್ಮ ಸಾಕಾರವಾಗಿಲ್ಲದೆ ಇರ್ಬೋದು. ಪರಮಾತ್ಮ ನಾವು ಸಾಕಾರವಾಗಿದ್ದಾರೆ ಅಂದ್ಕೋಬೇಕು. ನಮ್ಮ ಧರ್ಮ, ಹಿಂದೂ ಧರ್ಮ, ಇಡೀ ವಿಶ್ವದಲ್ಲಿ ಮಹತ್ತರವಾಗಿರ್ತಕ್ಕಂಥ ಒಂದು ಶೋಧನೆ ಮಾಡಿರ್ತಕ್ಕಂಥ ಒಂದು ಧರ್ಮ. ದೇವರ ಬಗ್ಗೆ, ಮಾನವರ ಬಗ್ಗೆ, ಸಮಾಜದ ಬಗ್ಗೆ ಅನೇಕ ಮಹತ್ತಮ ಚಿಂತನಕಾರರು ಚಿಂತನೆಯನ್ನು ಮಾಡಿದ್ದಾರೆ. ಈ ಮಾನವ ಜನ್ಮ ಎತ್ತದ ಮೇಲೆ ಸಾಮಾನ್ಯವಾಗಿ ಯಾರಪ್ಪ ಸುಖವಾಗಿದ್ದಾರೆ ಅಂತ ಪ್ರತಿಯೊಬ್ಬರನ್ನು ನಾವು ವಿಚಾರಿಸಿದಾಗ, ನಮ್ಮೂರಲ್ಲಿ ಕೋಟ್ಯಾಧಿಪತಿಗಳು ಒಬ್ಬರು ಇದ್ದಾರೆ. ಅವ್ರನ್ನ ಕೇಳಿದಾಗ, ಅಯ್ಯೋ ತಾಪತ್ರಪ್ಪ ನನಗೆ, ಅದು ತಾಪತ್ರೆ, ಇದು ತಾಪತ್ರೆ ಅಂತ ನೆತ್ತಿ ಹೊಡ್ಕೊಳ್ತಾರೆ. ಅದೇ ಒಂದು ಸಣ್ಣ ಕೂಲಿಕಾರನ ಕೇಳಿದ್ರು ಕೂಡ ಅವನು ಅದೇ ಹೇಳ್ತಾನೆ. ಎಲ್ಲರೂ ಮಿಡ್ಲ್ ಕ್ಲಾಸ್ ಅವರು ಕೂಡ ಅದೇ ರೀತಿಯಾಗಿ ಹೇಳ್ತಾರೆ. ಇನ್ನು ಯಾರು ಸುಖವಾಗಿದ್ದಾರೆ? ಸುಖ ಅಂತಂದ್ರೆ ಹಣ ಇದ್ರೆ ಸುಖನ, ಇಲ್ಲ ಆಸ್ತಿ ಅಂತಸ್ತು ಇದ್ರೆ ಸುಖನ, ಯಾವುದು ಸುಖ ಕೊಡ್ತಕ್ಕಂಥದ್ದು ನಮಗೆ ಅಂತಕ್ಕಂಥದ್ದು ವಿಚಾರಿಸಿ ನೋಡಿದಾಗ ನಮಗೆ ಮಹಾತ್ಮರು ಹೇಳಿದ್ದಾರೆ. ನಮ್ಮ ಕೈವಾರ ತಾತನವರು ಹೇಳ್ಬಿಟ್ಟಿದ್ದಾರೆ. ಏನು ಹೇಳಿದ್ದಾರೆ ಅಂದ್ರೆ, ತನುವೆತ್ತಿನ ಪುಡೆ ತಪ್ಪದು ಅಗಸಾಟ್ಲು ಅಂತ. ಈ ಶರೀರ ಭೂಮಿಗೆ ಬಿದ್ದಾಗಿನಿಂದ ಶುರು, ಅಲ್ಲೇ ಕಿರ್ಚ್ಕೊಂಡೆ ಈಚೆ ಬಂದು ಕಡೆವರೆಗೂ ಕಿರ್ಚ್ಕೊಂಡೆ ಹೋಗಿ ಲಾಸ್ಟ್ ಕಡೆಗೆ ಮಣ್ಣು ಪಾಲಾಗ್ತಾರೆ. ಏನು ಸುಖ ಯಾವುದು? ಸುಖ ಶಾಂತಿ ಯಾವುದು? ನೆಮ್ಮದಿ ಯಾವುದು? ಇವಾಗ ಊಟ ಮಾಡಿದ್ವಿ, ಹೋಳಿಗೆ ಊಟ ಮಾಡಿದ್ವಿ, ಎಲ್ಲ ರೀತಿಯಾದ ಪದಾರ್ಥಗಳು ಕೊಟ್ಟರು, ಅನೇಕವಾಗಿದೆ. ತಿಂದಾಗ ಭಾಳ ಚೆನ್ನಾಗಿತ್ತು. ಹೋಳಿಗೆ ರುಚಿ ಅವಾಗ ಗೊತ್ತಾಯ್ತು, ಇವಾಗೆಲ್ಲ ಮರ್ತೋಗಿದೆ. ತಿಂದವರೇ ನಮಗೆ ರುಚಿ ಇವಾಗ ಗೊತ್ತಾಗ್ತಾ ಇಲ್ಲ. ಚೆನ್ನಾಗಿತ್ತು ಅಂತ ಹೇಳ್ತೀವಿ, ಸಿಹಿ ಬಾಯೊಳಗಿದ್ದು ಮಾತ್ರ ಕ್ಷಣಿಕ ಆನಂದ. ಹಾಗೆ ಈ ಪ್ರಪಂಚದಲ್ಲಿ ಸಂಸಾರ ಅಂತಕ್ಕಂಥ ಭವಸಾಗರದಲ್ಲಿ ಸಿಕ್ಕಾಕೊಂಡು ನಾವು ಬೈಕೋಬಾರ್ದಮ್ಮ, ನೀವು ಹೆಂಡತಿ ಆಗಿರುತ್ತೆ, ಅದರ ಲಾಸ್ಟ್ಗೆ ಕಷ್ಟನೇ ಆಗುತ್ತೆ. ಯಾವುದು ಸುಖ ನೀಡ್ತಕ್ಕಂಥದ್ದೇ ಇಲ್ಲ. ಯಾವುದು ಸುಖ ಶಾಂತಿ ನೆಮ್ಮದಿ ಕೊಡ್ತಕ್ಕಂಥದ್ದು ಅಂತಂದ್ರೆ, ಭೂಮಿಗೆ ಯಾಕೆ ಬಂದಿವಿ, ಏತಕ್ಕೋಸ್ಕರವಾಗಿ ಬಂದಿದ್ದೀವಿ? ಇಲ್ಲ ನಾವು ಬೇಕು ಅಂತ ಕೋರಿದ್ರೆ ಇಲ್ಲಿ ಬರೋಕ್ಕಾಗುತ್ತಾ? ಇಲ್ಲ. ಅದು ಪೂರ್ವ ಜನ್ಮ ಸುಕೃತ ಬಲದಿಂದ ನಾವು ಏನು ಭ್ರಾಂತಿ ಪಟ್ಟಿದ್ದೀವಿ, ಆ ಭ್ರಾಂತಿಯಿಂದ ನಮಗೆ ಇವಾಗ ಇಲ್ಲಿ ಜಗತ್ತನ್ನು ಸೃಷ್ಟಿ ಮಾಡಿಕೊಂಡಿದ್ದೀವಿ, ಇಲ್ಲಿ ಜನ್ಮ ತಾಳಿದ್ದೀವಿ. ಹಿಂದಿನ ಒಂದು ಭ್ರಾಂತಿ ಏನಿತ್ತು, ಅಂತ್ಯಕಾಲದಲ್ಲಿ ನಮ್ಮ ಜೀವಾತ್ಮನಿಗೆ ಏನು ಕೋರಿಕೆ ಇತ್ತು, ಆ ಕೋರಿಕೆ ಮುಖಾಂತರ ಮತ್ತೆ ಈ ಜನ್ಮಕ್ಕೆ ನಾವು ಬಂದಿದ್ದೀವಿ. ಈ ಜನ್ಮಕ್ಕೆ ನಾವು ಬಂದು ಸಾಕಾರವಾಗಿರ್ತಕ್ಕಂಥ ಮಾನವ ಜನ್ಮಕ್ಕೆ ಬಂದು ಬರಬೇಕಾದರೆ 450,000 ವರ್ಷಗಳು ಬೇಕಾಗುತ್ತೆ ಅಂತ. 450,000 ವರ್ಷ ಜನ್ಮಗಳು ಎತ್ತಿ ಮತ್ತೆ ಮಾನವ ಜನ್ಮಕ್ಕೆ ಬರಬೇಕಾಗುತ್ತೆ. ಇದು ಕ್ರಿಮಿ ಕೀಟ ಇದೇನೇನಿದೆಯೋ ಅಲ್ಲಿಂದ ಜನ್ಮ ತಾಳಿ ನೀರಿನಲ್ಲಿಂದ ಇದೆಲ್ಲ ಹಿಡಿದು ಎಲ್ಲ ಜೀವರಾಶಿಗಳಲ್ಲೂ ಕೂಡ ಹುಟ್ಟಿ ಸತ್ತು, ಅಂದ್ರೆ ಜನನ ಮರಣ ಅಂತಕ್ಕಂಥದ್ದು ಎರಡಿದೆ. ಹುಟ್ಟಿದಾದ್ಮೇಲೆ ಸಾವು ಇದೆ. ಅದರ ಮಧ್ಯೆ ಇವಾಗ ನಮ್ಗೇನಾಗಿದೆ, ಜೀವನೋಪಾಯ. ಒಬ್ಬೊಬ್ಬರಿಗೆ ಒಂದೊಂದು ತರ ಜೀವನೋಪಾಯ ಸೆಲೆಕ್ಟ್ ಮಾಡ್ಕೊಂಡಿದ್ದಾರೆ ನಮ್ಮ ಭ್ರಾಂತಿಯಂತೆ. ಒಬ್ರು ಜಿಲ್ಲಾ ಕಲೆಕ್ಟರ್ ಆಗ್ತಾರೆ, ಒಬ್ರು ಅಸಿಸ್ಟೆಂಟ್ ಕಮಿಷನರ್ ಆಗ್ತಾರೆ, ಒಬ್ರು ತಹಸೀಲ್ದಾರ್ ಆಗ್ತಾರೆ, ಒಬ್ರು ಇಂಜಿನಿಯರ್ ಆಗ್ತಾರೆ, ಒಬ್ರು ಸೈಂಟಿಸ್ಟ್ ಆಗ್ತಾರೆ. ಇದೆಲ್ಲ ಕೂಡ ಅವರವರ ಒಂದು ಜ್ಞಾನಶಕ್ತಿ ಏನಿದೆ ಅದರ ಮೇಲೆ ವಿದ್ಯಾಭ್ಯಾಸ ಮುಖಾಂತರ ಅವರನ್ನು ಸಂಪಾದಿಸ್ಕೊಂಡಿದ್ದಾರೆ. ಅವರು ಅಷ್ಟೇನೆ. ಆದ್ರಿಂದ ಎಲ್ರಿಗೂ ಸುಖ ಸಿಗ್ಬೇಕು ಅಂತಂದ್ರೆ ಯಾವುದರಿಂದ ಸುಖ ಶಾಂತಿ ಸಿಗ್ತಪ್ಪ ಅಂತಂದ್ರೆ, ನಿನ್ನನ್ನು ನೀನು ತಿಳಿದಾಗ, ನಿನ್ನನ್ನು ನೀನು ತಿಳ್ಕೋ, ನೀನು ಯಾರು, ನೀನು ಯಾರು, ಯಾತಕ್ಕೆ ಬಂದಿದೀಯಾ, ಏನ್ ಕಾರ್ಯಕ್ರಮ ಇತ್ತು ಇಲ್ಲಿ, ನಮಗಾಗಿರ್ತಕ್ಕಂಥ ಕಾರ್ಯಕ್ರಮ ಏನಿತ್ತು ಇಲ್ಲಿ? ಏನಿಲ್ಲ, ಏನಿಲ್ಲ ಅಂದ್ಕೊಳ್ತೀವಿ. ಮೊದಲೇ ಅದು ನಮಗೆ ಭ್ರಾಂತಿಯಿಂದನೇ, ಭ್ರಾಂತಿ ಮೂಲಂ ಇದಂ ಈ ಜಗತ್ತಂತ. ಈ ಭ್ರಾಂತಿನೇ ಇದಕ್ಕೆ ಮೂಲ ಕಾರಣ ಇಲ್ಲಿ ಬರ್ಬೇಕಾದ್ರೆ. ಆ ಭ್ರಾಂತಿ ಈ ಭಗವಾನ್ ಬುದ್ಧರು ಕೂಡ ಹೇಳಿದ್ದಾರೆ. ಯಾಕಪ್ಪ ದುಃಖ ಅಂತಂದ್ರೆ ಆಸೆಯೇ ದುಃಖಕ್ಕೆ ಕಾರಣ. ಆಸೆ ಇಲ್ಲದಿರ್ತಕ್ಕಂಥ ಮನುಷ್ಯನು ಯಾರು? ಯಾವುದಾದ್ರೂ ಒಂದು ವಸ್ತುವನ್ನಾಗ್ಲಿ, ಪ್ರಕೃತಿಯ ಧರ್ಮವಾದ ಯಾವುದೇ ಒಂದು ಸುಂದರವಾಗಿ ಕಾಣಿಸ್ತಕ್ಕಂಥ ಅದು ನನಗೆ ಬೇಕು ಅಂತಕ್ಕಂಥ ಆಸೆ ಇದ್ದೇ ಇರುತ್ತೆ. ಆ ಆಸೆನೇ ಇದಕ್ಕೆ ನಮಗೆ ಮೂಲ ಕಾರಣ, ದುಃಖಕ್ಕೆ ಕಾರಣ, ಮೂಲ ಕಾರಣ ಅದೇ ಅಂತೇಳಿ ಭಗವಾನ್ ಬುದ್ಧರು ಕೂಡ ಹೇಳಿದ್ದಾರೆ. ಅವರು ಕೂಡ ರಾಜವಂಶದಲ್ಲಿ ಹುಟ್ಟಿ, ಕ್ಷತ್ರಿಯ ವಂಶದಲ್ಲಿ ಹುಟ್ಟಿ ಅವರು ಕಡೆಗೆ ಅವರು ಸನ್ಯಾಸಿ ಆದರು. ಯಾಕೆ ಅಂತಂತಂದ್ರೆ ಮದುವೆನಾಗಿತ್ತು, ಮದುವೆನಾದ್ಮೇಲೆ ಮಗು ಒಂದು ಆಗಿತ್ತು. ನಾವು ಚರಿತ್ರೆ ಓದಿದಾಗ ನಾವು ಎಲ್ಲ ಗಮನಿಸಿದೀವಿ. ಯಾಕೆ ಸಂಸಾರವನ್ನು ಬಿಟ್ಟ? ಆದರೆ ಅವನು ಮೂಲತಃ ಜ್ಞಾನ. ಆದ್ದರಿಂದ ಇದನ್ನ ನಾವು ಸಲೀಸಾಗಿ ನಮ್ಮನ್ನು ನಾವು ತಿಳ್ಕೋಬೇಕು. ನಾನು ಯಾರು ಅಂತಂದ್ರೆ ಸವರ್ಣ ಏನು ಹೇಳ್ತೀರಿ ಇವಾಗ? ನಮ್ಮ ಸಾರನ್ನು ಕೇಳ್ತೀನಿ, ಯಾರು ಸರ್ ತಾವು ಅಂತಂದ್ರೆ ಅವ್ರ ಹೆಸರು ಹೇಳ್ತಾರೆ, ಅವ್ರ ವೃತ್ತಿ ಹೇಳ್ತಾರೆ, ಅವರು ಇದು ಹೇಳ್ಕೊಂಡು ಹೋಗ್ತಾರೆ. ಅದು ಮೂಲತಃ ನಾನು ಯಾರು ಅಂತಕ್ಕಂಥ ಆನ್ಸರ್ ಹುಡುಕೊಂಡ್ರೆ ಅದೇ ಯೋಗ ಮಾರ್ಗ, ಅದೇ ಎಲ್ಲ ಮಹಾತ್ಮರು, ನಮ್ಮ ಕೈವಾರ ತಾತಯ್ಯನವರು, ವೀರಬ್ರಹ್ಮಯ್ಯನೊಂದು ಸರ್ವಜ್ಞಮೂರ್ತಿ ಎಲ್ಲರೂ ಹೇಳಿರ್ತಕ್ಕಂಥದ್ದು. ಯಾರಪ್ಪ ಅಂತಂದ್ರೆ ನಾನು ಯಾರು ಅಂತಂದ್ರೆ ನಾನು ಒಬ್ಬ ಮನುಷ್ಯ ಅಂತ ಹೇಳ್ಬೋದು ಅಷ್ಟೇನೆ. ಇಲ್ಲ ನಾನು ಏನೋ ಒಂದು ದೊಡ್ಡ ಹೆಸರಾಗಿ ಹೇಳ್ಕೊಂಡು ಹಿರೇಗೌಡ, ಗಡದಾಸನಹಳ್ಳಿ, ವೇದಾಂತಗಳು ಆಶ್ರಮ ಮಾಡಿದ್ದೀವಿ, ಅದೆಲ್ಲ ಮಾಡಿದ್ದೀವಿ ಅಂತ ಹೇಳ್ಕೋಬೋದು. ಆದರೆ ಒಂದು 20-34 ಕಿಲೋಮೀಟರ್ ಆಚೆಗೆ ಹೋದಾಗ ಯಾರಪ್ಪ ನಾನು ಅಂದರೆ ಅಸಲು ಹೆಸರು ಹಿರೇಗೌಡನಂತೆ ಗೊತ್ತಿಲ್ಲ. ಇನ್ನು ಪದವಿ ಅಂತಸ್ತುಗಳು ಎಲ್ಲಿ ಹೋಗ್ತದೆ, ಅದು ಉರುವೇ ಇರೋದಿಲ್ಲ. ಆದ್ದರಿಂದ ನಾನು ಯಾರು ಅಂತಕ್ಕಂಥದ್ದು ತಿಳ್ಕೊಬೇಕಾದ್ರೆ ಆಧ್ಯಾತ್ಮಿಕ ಜೀವನದಲ್ಲಿ ಬಂದು ಸಾಂಖ್ಯ, ತಾರಕ, ಅಮನಸ್ಕ, ಪರಿಪೂರ್ಣ ಅಂತಕ್ಕಂಥ 4 ರೀತಿಯ ಬೋಧನೆಗಳಿದ್ದಾವೆ. ಸದ್ಗುರು ತಾತಯ್ಯನವರು ಹಾಕೊಟ್ಟಿದ್ದಾರೆ ಸರಳ ಭಾಷೆಯಲ್ಲಿ. ಸಂಸ್ಕೃತ ಇಲ್ಲ, ಸಂಸ್ಕೃತನೇ ಬೇಕಾಗಿಲ್ಲ, ಇಂಗ್ಲೀಷೇ ಬೇಕಾಗಿಲ್ಲ. ನಮ್ಮನ್ನು ನಾವು ಓದೋದಕ್ಕೆ ಆ ಭಾಷೆ ಕನ್ನಡ ಆದ್ರೇನು, ತೆಲುಗು ಆದ್ರೇನು, ಇಂಗ್ಲೀಷ್ ಆದ್ರೇನು, ಸಂಸ್ಕೃತ ಭಾಷೆ ಭಾಷೆನೇ. ಆದರೆ ಅದರ ತತ್ವಾರ್ಥ ಒಳಾರ್ಥವನ್ನು ನಾವು ಕಂಡುಹಿಡಿದುಕೊಂಡು ನಾವು ಜ್ಞಾನ ಮೂಲಕವಾಗಬೇಕು. ಗುರು ಈ ಏನಂತಂದ್ರೆ ಆ ಗುರು ಮುಖಾಂತರ ಮಾತ್ರ ಇದು ತಿಳ್ಕೊಳ್ಳೋಕೆ ಸಾಧ್ಯ ಹೊರತುನು ಸಾಮಾನ್ಯವಾಗಿ ಜನರಲ್ಲಿ ಹಳ್ಳಿಗಳಲ್ಲಿ ಹೇಳ್ತಾರೆ ಗುರುಲೇಂದಿ ವಿದ್ಯಾ ಗುಡ್ಡಿ ವಿದ್ಯಾ ಅಂತಾರೆ. ಕುರುಡ ದಾರಿಯಲ್ಲಿ ಹೋದಂಗೆ ಹುಡ್ಕೊಂಡು ಅದು ಆತಂಕ. ಆದ್ರಿಂದ ನಾವೆಲ್ಲ ಕೂಡ ಸದ್ಗುರು ಮಹಾತ್ಮರು ಹಾಕೊಂಡಿರ್ತಕ್ಕಂಥ ದಾರಿ ದೀಪದಲ್ಲಿ ನಾವು ನಡೆದೋದಾಗ ನಾವೆಲ್ಲ ಕೂಡ ಎಲ್ಲಿಂದ ಬಂದ್ವಿ ಅಲ್ಲಿ ಸ್ವಸ್ಥಾನವನ್ನು ಸೇರ್ಕೊಳ್ತೀವಿ. ನಾವು ಅಲ್ಲಿ ಪರಮಾತ್ಮನಿಂದನೇ ಬಂದಿದ್ವಿ, ಪರಮಾತ್ಮನಲ್ಲಿ ಲಯವಾದಾಗ ಮಾತ್ರ ನಮಗೆ ಶಾಂತಿ. ಇಲ್ಲ ಆಸ್ತಿ ಬಿಟ್ಟು ಹೋಗ್ತಾ ಇದ್ದೀನಪ್ಪ, ಬಂಗಾರ 10 kg ಇತ್ತು, ಹೋಗೋವಾಗ ಅಯ್ಯೋ ಬಂಗಾರ ಬಂಗಾರ ಅಂದರೆ ಬಂಗಾರ ಅವು ನೀನು ಹೂವು ಅಳವಡಿಸೋದಕ್ಕೆ ಮತ್ತೆ ಬರಬೇಕು. ಆದ್ದರಿಂದ ಇದು ಯಾವುದೂ ಇಲ್ಲ. ನಾವು ಆಸೆಯನ್ನು ನಿರ್ಮೂಲ ಮಾಡ್ತಕ್ಕಂಥ ಒಂದು, ಯಾಕೆಂದ್ರೆ ಸತ್ಯ ಅಸತ್ಯ, ಸತ್ಯ ಯಾವುದು ಜಗತ್ತಿನಲ್ಲಿ, ಅಸತ್ಯ ಯಾವುದು ಅಂತ ತಿಳ್ಕೊಂಡಾಗ ನಿನ್ನನ್ನು ನೀನು ಅರ್ಥ ಮಾಡ್ಕೊಳ್ತೀಯ ಅಂತೇಳಿ ಮಾತು ಹೇಳಿದ್ದಾರೆ. ಹರಿ ಓಂ.
ನಾರೇ ಕವಿ. ಮನಸ್ಸು ಎಂಬತಕ್ಕಂತಹ ಕಳ್ಳನನ್ನ ಹಿಡಿದಿಡೋದಕ್ಕೆ ಆಗದಿರೋ ಪ್ರಪಂಚದಲ್ಲಿ ಈ ರೀತಿಯಾಗಿರ್ತಕ್ಕಂತಹ ಕಷ್ಟವನ್ನೆಲ್ಲ ಪಡ್ತಾ ಇದ್ದಾರಪ್ಪ. ಬೇರು ಕಡಿದಿರ್ತಕ್ಕಂತಹ ಮರ ಹಸಿರಾಗಿರೋದಿಲ್ಲ. ಮನುಷ್ಯನಲ್ಲಿ ಬೇರು ಅಂತಂದ್ರೆ ಮನಸ್ಸು. ನಿನ್ನೆ ಎಲ್ಲ ಮೊನ್ನೆ ಒಬ್ಬ ಡಾಕ್ಟರ್ ಸೂಸೈಡ್ ಮಾಡಿಕೊಂಡು, ಅದು ಎಂತಹ ಡಾಕ್ಟರ್ ಅಂದ್ರೆ ಅವ್ರು ಆಪರೇಷನ್ ಮಾಡ್ಲಿಕ್ಕೆ ಅವ್ರದೇ ಸ್ವಂತವಾದ ಏರೋಪ್ಲೇನ್ ಅಲ್ಲಿ ಹೋಗ್ತಾ ಇದ್ದಂಥವ್ರು, ಚಾರ್ಟೆಡ್ ಫ್ಲೈಟ್ ಇಟ್ಟಿದ್ದಂತಹವ್ರು. ತುಂಬಾ ಹಣ ಇದೆ, ಸಂಪತ್ತಿದೆ, ಕೀರ್ತಿ ಇದೆ, ಪ್ರಶಂಸೆ ಇದೆ, ಪುರಸ್ಕಾರಗಳಿದೆ, ಎಲ್ಲ ಇದೆ. ಅವರು ಊಟ ಮಾಡ್ಕೊಂಡು ಹೋಗಿ ರೂಮಲ್ಲಿ ಸೂಸೈಡ್. ನಾವು ಜಾರಿ ಬಿದ್ದೋಗ್ಬಿಡ್ತೀವಿ. ನೈಸ್ ಮಾಡಕ್ ಹೋಗ್ಬಾರ್ದು, ಒರಟಾಗೆ ಇರ್ಬೇಕು. ಒರಟಿದ್ದಷ್ಟು ಕೂಡ ಗಟ್ಟಿಯಾಗಿ ನಿಂತು ನಿಂತು ಹೋಗ್ತೀವಿ. ನೈಸ್ ಆದ್ರೆ ಏನಾಗ್ಬಿಡುತ್ತೆ? ಎಲ್ಲ ಹೊಟ್ಟೋಗ್ಬಿಡುತ್ತೆ. ಅದಕ್ಕೆ ಡಾಕ್ಟರ್ಗಳು ಏನ್ ಹೇಳ್ತಾರೆ? ಅಪ್ಪ, ಬಿಳಿ ಅಕ್ಕಿ ತಿನ್ಬೇಡ ಅಂತ. ಸ್ವಲ್ಪ ಅನ್ಪಾಲಿಶ್ ಅಕ್ಕಿ ತಿನ್ನಯ್ಯ, ಪಾಲಿಶ್ ಆಗಿರೋದು ಬೇಗ ಸೇರ್ಬಿಡುತ್ತೆ ನಿನ್ ಬ್ಲಡ್ ಒಳಗಡೆ. ಅದಕ್ಕೋಸ್ಕರವಾಗಿ ಯಾವತ್ತೂ ಕೂಡ ಬದುಕನ್ನ ಎಚ್ಚರಿಸಿ ಹೋದಂತಹ ಅವರು ಸಂತರು. ಅವ್ರು ಹೇಳ್ತಾರೆ ಒಂದ್ ಕಡೆ, ನೀನ್ ಏನ್ ಬೆಳೆಸ್ಕೊಳ್ಬೇಕು, ನೀನು ಇಷ್ಟು ದಿನ ಏನು ಈ ಜ್ಞಾನ ಪಡ್ಕೊಂಡಿರ್ತೀಯೋ ಅದರಿಂದ ನಿನ್ನ ಮನಸ್ಸು ಗಟ್ಟಿಯಾಗುತ್ತೆ ಕಣಯ್ಯ. ಆ ಗಟ್ಟಿಯಾದ ಮನಸ್ಸಿನಿಂದ ಒಂದು ಆಲೋಚನೆ ಬರುತ್ತಪ್ಪ, ಆ ಆಲೋಚನೆಯಿಂದ ನಿನ್ನ ಜೀವನ ಸರಾಗವಾಗಿ ಹೋಗ್ಬಿಡುತ್ತೆ ಅಂತಂದು. ಎಂತ ಕಾಲಂಬೈನನು ಎರುಕಲೇ ಕನು ಜೀವಿ, ಎಂತ ಕಾಲಂಬೈನನು ಎರುಕಲೇ ಕನು ಜೀವಿ, ಚಚ್ಚಿ ಪುಟ್ಟು ಚುಂಡು ಚುನು ಸಹಜ ಮುಗನು.